ನಮಸ್ತೆ ಎಲ್ಲರಿಗೂ. ಸೊ ಆಗಸ್ಟ್ ತಿಂಗಳ ರೀಡಿಂಗ್ ನೋಡೋಣ. ಸೊ ಈ ತಿಂಗಳು ಎಲ್ಲರಿಗೂ ಪ್ರಾಸ್ಪೆರಿಟಿ, ದುಡ್ಡು ಬರಲಿ, ಗೋಲ್ಡ್ ಬರಲಿ, ಮಹಾಲಕ್ಷ್ಮಿ ಆಶೀರ್ವಾದ ಸಿಕ್ಕಲಿ, ಜೊತೆಗೆ ಹೀಲಿಂಗ್ ಕೂಡ ಬರಲಿ ಅಂತ ವಿಶೇಷವಾದಂಥ ಹೀಲಿಂಗ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ಎಲ್ಲ ರಾಶಿಗಳಿಗೂ. ಈಗ ಜಮಿನಿ ಮಿಥುನ ರಾಶಿಯವರ ಈ ಆಗಸ್ಟ್ ತಿಂಗಳು ಹೇಗಿದೆ ನೋಡೋಣ. It's a timeless reading. So ಯಾವಾಗ ಬೇಕಾದರೂ ನೀವು ನೋಡ್ಬೋದು. ಹಾರ್ಟಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಸಮಸ್ಯೆಗಳಾಗ್ತಾ ಇದೆ, ಅದ್ರ ಕಡೆ ಗಮನನ ಕೊಡಿ. ಮೈಂಡನ್ನು ಚೆನ್ನಾಗಿ ಇಟ್ಕೊಳ್ಳಿ. ಮುಖವಾಡದ ಹಿಂದಿನ ಸತ್ಯನ ತಿಳ್ಕೊಳ್ಳುವಂಥ ಸಮಯ ಬಂದಾಯಿತು. ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ನೆಗೆಟಿವಿಟಿಯಿಂದ ನಿಮಗೆ ರಕ್ಷಣೆ ಇದೆ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ, ಯಾಕೆ ಚಿಂತೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ಫುಡ್ಡು, ಬೆಡ್ಡು ನನಗೆ ಇಲ್ಲ, ನಾನು ಕೇರ್ ಆಫ್ ಫುಟ್ಪಾತ್ ಆಗಿದ್ದೀನಿ ಅಂತ ಯಾರೋ ಬೇಜಾರು ಮಾಡ್ಕೊಂಡಿದ್ದೀರಾ, ಯಾಕೆ ಬೇಜಾರು ಮಾಡ್ಕೊಳ್ತೀರಾ? ಸೊ ನಿಮ್ಮನ್ನು ರಕ್ಷೆ ಮಾಡುವಂಥವ್ರು, ನಿಮ್ಮನ್ನು ಕಾಯುವಂಥವ್ರು ತುಂಬ ಜನ ಇದ್ದಾರೆ. ಸೊ ನಿಮ್ಮನ್ನು ಯಾವಾಗಲೂ ಪ್ರೊಟೆಕ್ಟಿವ್ ಎನರ್ಜಿಲೇ ಇರ್ತಾರೆ. ಯಾರಿಗೋ ಇಲ್ಲಿ ತುಂಬ ಸೀರಿಯಸ್ ಆಗಿ ದೇಹದ ಆರೋಗ್ಯ ಹಾಳಾಗಿದೆ, ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಯಾರು ನಿಮ್ಮನ್ನು ಪ್ರಯೋಗ ಮಾಡಿದ್ದಾರೆ ಅಥವಾ ಒಂದು ದುಷ್ಟ ಪ್ರಯೋಗದಿಂದ ನಿಮಗೆ ತೊಂದರೆ ಮಾಡ್ತಿದ್ದಾರೆ ಅಥವಾ ನಿಮ್ಮ ಜೀವನಕ್ಕೆ ವಾಪಸ್ ಬಂದು ಯಾವುದೋ ಒಂದು ರೀತಿಲಿ ನಿಮ್ಮನ್ನು ಪಡ್ಕೊಳ್ಳುವಂಥ ಪ್ರಯತ್ನ ಪಡ್ತಿದ್ದಾರೆ, ಇವರಿಗೆ ತಕ್ಕ ಶಾಸ್ತಿ ಆಗುತ್ತೆ, ನೀವೇನು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಕಾನೂನಿನ ಮುಖಾಂತರ ಹೋರಾಟ ಮಾಡುವಂಥ ಪ್ರಯತ್ನಕ್ಕೆ ಕೈ ಹಾಕ್ತೀರಾ, ಅದರಲ್ಲೂ ಕೂಡ ಯಶಸ್ಸನ್ನು ಪಡ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ನೆಗೆಟಿವ್ ಟ್ರ್ಯಾಪಿಂಗ್ ಎನರ್ಜಿ ನಿಮ್ಮ ಜೀವನದಲ್ಲಿ ನಡೆದಿದೆ. ಅದರಿಂದ ನಿಮ್ಮನ್ನು ರಕ್ಷಿಸ್ಕೊಳ್ಳೋದಕ್ಕೆ ನೀವು ಹೋರಾಡಿ ಹೋರಾಡಿ ಎಲ್ಲೋ ಒಂದು ಕಡೆ ಒಂಟಿತನ ನಿಮಗೆ ಕಾಡ್ತಾ ಇರಬಹುದು. ಬಟ್ ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ನಿಮ್ಮ ಸ್ನೇಹಿತರ ಮುಖಾಂತರ ಅಥವಾ ನಿಮ್ಮ ಸೀಕ್ರೆಟ್ ಅಡ್ಮೈರ್ಗಳ ಮುಖಾಂತರ ನಿಮಗೆ ರಕ್ಷಣೆ ಅನ್ನೋದು ಸಿಗತ್ತೆ. ನಿಮ್ಗೆ ಯಾರು ತೊಂದರೆ ಮಾಡಿದ್ದಾರೆ ಅಂತ ನೀವು ಅಂದ್ಕೊಂಡಿದ್ದೀರೋ, ಆ್ಯಕ್ಚುಲಿ ಅವರೆಲ್ಲ ನಿಮಗೆ ಒಂದು ರೀತಿಯ ರಕ್ಷಣೆನೇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹೆಚ್ಚು ತಲೆಗೆಡ್ಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಇದೊಂದು ಚೈನ್ ಲಿಂಕ್ ರೀತಿ ಪಾಸ್ಟ್ ಲೈಫ್, ತುಂಬ ಜನ್ಮಗಳ ಒಂದು ಪಾಸ್ಟ್ ಲೈಫ್ ಎನರ್ಜಿ. ಮಿಥುನ ರಾಶಿಯವರೇ, ಈ ತಿಂಗಳು ನೀವು ಎಷ್ಟೋ ಜನ್ಮ ಜನ್ಮಗಳ ಒಂದು ಪಾಪಕರ್ಮ ಅಂತ ಹೇಳ್ತಿರೋ ಅಥವಾ ಒಂದು ಹೆವಿ ಎನರ್ಜಿ ಅಂತ ಹೇಳ್ತಿರೋ ಅಥವಾ ಪಾಸ್ಟ್ ಲೈಫ್ ಎನರ್ಜಿ ಕ್ಲಿಯರ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಈ ಥರದೊಂದು ಇದೆ ಇಲ್ಲಿ. ಸೊ ಹಾಗಾಗಿ ಕೆಲವರು ನಿಮ್ಮನ್ನು ದುಡ್ಡಿಗೋಸ್ಕರ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಕೆಲವರು ನಿಮ್ಮನ್ನು ಅಧಿಕಾರಕ್ಕೋಸ್ಕರ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಮುಖವಾಡ ಹಾಕ್ಕೊಂಡು ತುಂಬ ಸಮಸ್ಯೆನ ಮಾಡ್ತಿದ್ದಾರೆ, ಪ್ರೀತಿ ನಾಟಕ ಆಡ್ತಾ ಇದ್ದಾರೆ. ಸಾಕಷ್ಟು ಪ್ರಾಬ್ಲಮ್ ಬಿಟ್ಟರೆ ಇನ್ನೇನು ನೀವು ನೋಡೇ ಇಲ್ಲ ಲೈಫಲ್ಲಿ ಅನ್ನೋಷ್ಟು ನಿಮ್ಮ ಜೀವನದಲ್ಲಿ ಏನು ಸಮಸ್ಯೆಗಳು ಉದ್ಭವ ಆಗಿದೆ. ಎಸ್ಪೆಷಲಿ ಕೆರಿಯರ್ ವಿಚಾರವಾಗಿ ಆಗಿರಲಿ ಅಥವಾ ಫೈನಾನ್ಷಿಯಲ್ ವಿಚಾರವಾಗಿ ಆಗಿರಲಿ. ಸೊ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಈ ಒಂದು ಚಕ್ರವ್ಯೂಹದಿಂದ ಖಂಡಿತವಾಗ್ಲೂ ನೀವು ಹೊರಗೆ ಬರ್ತೀರಾ ಈ ತಿಂಗಳು ಅನ್ನುವಂಥದ್ದು ಇದೆ.
ಲವ್ ಆಫರ್ ಬರುವಂಥ ಸಾಧ್ಯತೆ ಇದೆ, ಮ್ಯಾರೇಜ್ ಆಫರ್ ಬರುವಂಥ ಸಾಧ್ಯತೆ ಇದೆ. ಸೀಕ್ರೆಟಾಗಿ ಯಾರೋ ನಿಮಗೆ ಸರ್ಪ್ರೈಸ್ ಮಾಡ್ತೀನಿ ಅಂತ ಬಂದು ಅವರೇ ಸರ್ಪ್ರೈಸ್ ಆಗಿ ಹೋಗುವಂಥ ಸಾಧ್ಯತೆ ಇದೆ. ನಿಮ್ಮನ್ನು ಅಳಿಸುವಂಥ ಪ್ರಯತ್ನಕ್ಕೆ ತುಂಬ ಜನ ಈ ತಿಂಗಳು ಕೂಡ ಕೈ ಹಾಕ್ತಾರೆ. ಆದರೆ ನಿಮ್ಮ ಕಣ್ಣೀರಿನ ಬೆಲೆ ನಿಮಗೆ ಗೊತ್ತಿದ್ದರೆ ಅನಗತ್ಯ ವ್ಯಕ್ತಿಗಳಿಗೆ ಕಣ್ಣೀರು ಹಾಕೋದನ್ನು ಬಿಟ್ಬಿಡಿ ಅನ್ನುವಂಥದ್ದು ಇದೆ. ಲವ್ ಪ್ರಪೋಸಲ್ ಬರುತ್ತೆ, ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ, ದುಡ್ಡು ಕೂಡ ಬರುತ್ತೆ. ಜೊತೆಗೆ ನಿಮಗೆ ಹೈಲಿ ಪ್ರೊಟೆಕ್ಟಿವ್ ಎನರ್ಜಿ ಇದೆ, ಏಂಜಲಿಕ್ ಪ್ರೊಟೆಕ್ಷನ್ ಕೂಡ ಇದೆ, ಡಿವೈನ್ ಪ್ರೊಟೆಕ್ಷನ್ ಕೂಡ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ನೀವೊಂದು ಹೆವಿ ಎನರ್ಜಿಯಿಂದ ಹೊರಗೆ ಬಂದುಬಿಟ್ಟು ಸ್ಟಕ್ ಎನರ್ಜಿಯಿಂದ ಹೊರಬರೋದಕ್ಕೆ ಏನು ಮಾಡಬೇಕು, ಇದ್ರ ಕಡೆ ಗಮನನ ಕೊಡಿ. ಮ್ಯಾರೇಜ್ ಆಫರ್ ಬರುವಂಥ ಜಾಸ್ತಿ ಚಾನ್ಸಸ್ ಇದೆ. ಸಂಬಂಧಿಕರಿಂದ ನಿಮಗೆ ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ನಿಮಗೆ ಇಷ್ಟ ಇದ್ದರೆ ಒಪ್ಕೊಳ್ಳಿ. ಲವ್ ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆ ಇದೆ. ಎಲ್ಲೋ ಒಂದು ಕಡೆ ನೀವು ಅಂದ್ಕೊಂಡಿದ್ದಂಥ ರೀತಿಲಿ ಹೊರಬರೋಕ್ಕೆ ಆಗ್ತಾ ಇಲ್ಲ ಈ ಸಮಸ್ಯೆಯಲ್ಲಿ ಅಂದರೆ ಯೋಚನೆ ಮಾಡಬೇಡಿ. ಜೊತೆಗಿರೋರೇ ನಿಮಗೆ ತೊಂದರೆನ ಮಾಡ್ತಾ ಇರೋದು, ನಿಮ್ಮ ಜೊತೇಲಿರೋರೇ ನಿಮಗೆ ಸಮಸ್ಯೆನ ಮಾಡ್ತಾ ಇರೋದು. ಸೊ ಹಾಗಾಗಿ ನಿಮ್ಮ ಕಾಲು ಎಳೆಯೋರ ಬಗ್ಗೆ ಯೋಚನೆ ಮಾಡಬೇಡಿ. ನಿಮಗೆ ಯಾರು ಕಾಲು ಎಳೀತಾ ಇದ್ದಾರೋ ಅವರೆಲ್ಲರೂ ಕೂಡ ತಮ್ಮ ಒಂದು ಹಳ್ಳನ ತಾವೇ ತೋಡ್ಕೊಳ್ತಿದ್ದಾರೆ ಅಂತ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ನಿಮಗೆ ಯಾವುದೇ ತೊಂದರೆ ಇಲ್ಲ, ಥರ್ಡ್ ಪಾರ್ಟಿ ನಿಮಗೆ ಯಾವುದೇ ಸಮಸ್ಯೆನ ಮಾಡೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಥರ್ಡ್ ಪಾರ್ಟಿ ಫ್ರೆಂಡ್ಶಿಪ್ಪನ್ನು ಬಯಸ್ತಾ ಇದ್ದಾರೆ, ಆದರೆ ಇದು ಒಂದು ಥರ್ಡ್ ಪಾರ್ಟಿ ಒಂದು ಅಫೆಕ್ಷನ್ ರಿಲೇಷನ್ಶಿಪ್ ಮೂಡಲ್ಲಿ ಇರೋದ್ರಿಂದ ಇದನ್ನು ಅವಾಯ್ಡ್ ಮಾಡಿದ್ರೆ ನಿಮಗೆ ಬೆಟರ್ ಅನ್ನುವಂಥದ್ದು ಇದೆ. ಸೊ ರಿಯೂನಿಯನ್ ಎನರ್ಜಿ ಇದೆ. ಸಿಂಗಲ್ ಪೇರೆಂಟ್ ಯಾರಿದ್ದೀರಾ ಅವರಿಗೆ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಹೆಚ್ಚಿನ ಅನುಕೂಲಗಳನ್ನ ಮುಂದಿನ ದಿನಗಳಲ್ಲಿ ನೋಡ್ತೀರಾ. ತುಂಬಾ ಹೆವಿ ಎನರ್ಜಿ ಇದೆ. ಸೊ ಇಷ್ಟೊಂದು ಹೆವಿ ಎನರ್ಜಿಲಿ ಇರಬೇಡಿ, ಸ್ವಲ್ಪ ಕೂಲಾಗಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ವೆಯ್ಟ್ ತುಂಬಾ ಗೇಯ್ನ್ ಆಗ್ತಾ ಇದ್ದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಒಂದು ವಿಷ ವರ್ತುಲ ನಿಮಗೆ ಆಗಿದೆ. ಲೈಕ್ ಹೇಗೆ ಅಂದರೆ ಒಂದು ಎನರ್ಜಿ ಸರ್ಕಲ್ಲೇ ಸರಿ ಇಲ್ಲ ಅನ್ನುವಂಥ ರೀತಿಲಿ ಇದೆ. ಕೆಲವು ಸತಿ ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗುತ್ತೆ ಅಂತ ಗೊತ್ತಾಗಿರುವಂಥ ಕಾರಣಕ್ಕೆ ಸೊ ನೀವು ಕೋರ್ಟಿಗೆ ಹೋಗದೇ ಇರೋ ಹಾಗೆ ತಡೀತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಒಂದು ಕಡೆ ಚಕ್ರವ್ಯೂಹ ಹಾಡು ಜ್ಞಾಪನ ಬರ್ತಾ ಇದೆ, ಹಣದ ಮೋಹ, ಅಧಿಕಾರದ ದಾಹ. ಸೊ ಒಬ್ಬರ ಕೊಂದೆ ಒಬ್ಬರ ಬದುಕುವ. ಕೆಲವರಿಗೆ ನಿಮ್ಮನ್ನು ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲ, ಇನ್ನು ಕೆಲವರಿಗೆ ನಿಮ್ಮ ಜೀವನದಲ್ಲಿ ಬೇರೆ ಯಾರೂ ಬರೋದು ಇಷ್ಟ ಇಲ್ಲ. ಸೊ ನಿಮ್ಮನ್ನು ಸೀಕ್ರೆಟಾಗಿ ಲವ್ ಮಾಡೋರು ತುಂಬ ಜನ ಇದ್ದಾರೆ. ಫ್ರೆಂಡ್ಶಿಪ್ ಹೆಸರಲ್ಲಿ ಕೆಲವರು ಮೋಸ ಮಾಡ್ತಾ ಇದ್ದಾರೆ. ಇವ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಪಾಪು ಬರುವಂಥ ಸಾಧ್ಯತೆ ಇದೆ. ಸೀಕ್ರೆಟಾಗಿ ವಿದ್ಯೆ ಬರುವಂಥ ಸಾಧ್ಯತೆ ಇದೆ. ವಿದ್ಯೆಯಲ್ಲಿ ಯಶಸ್ಸನ್ನು ನೋಡ್ತೀರಾ.
ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಅನುಕೂಲಗಳು ಮುಂದಿನ ದಿನಗಳಲ್ಲಿ ನಿಮಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ನಿಮ್ಮ ಜೀವನದಲ್ಲಿ ನೀವು ಶ್ರಮ ಪಡೋದನ್ನು ನಿಲ್ಲಿಸಬೇಡಿ ಅನ್ನುವಂಥದ್ದು ಇದೆ. ಹೆಚ್ಚಿನ ಶ್ರಮ ಹಾಕ್ತಾ ಇರಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ನ ಮುಗಿಸ್ಬೇಕು ಅಥವಾ ನಿಮ್ಮನ್ನು ಇಲ್ಲ ಅನ್ನಿಸ್ಬೇಕು ಅಂದವರಿಗೆ ಇಲ್ಲಿ ಒಂದು ವಿಶೇಷವಾದಂಥ ಮಾಹಿತಿ ಇದೆ. ಎಸ್ಪೆಷಲಿ ನಿಮಗೆ ಒಂದು ರಿಯೂನಿಯನ್ ಎನರ್ಜಿ ಜೊತೆಗೆ ಒಂದು ಡಿವೈನ್ ಸಪೋರ್ಟ್ ಅಥವಾ ಡಿವೈನ್ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನಿಮ್ಮದೊಂದು ಸೋಲ್ ಪರ್ಪಸ್ ಇದೆ. ಆ ಸೋಲ್ ಪರ್ಪಸ್ ಕಂಪ್ಲೀಟ್ ಆಗೋವರೆಗೂ ನಿಮ್ಮನ್ನು ಯಾರೂ ಈ ಲೋಕದಿಂದ ಕಳ್ಸೋದಕ್ಕಾಗೋದಿಲ್ಲ ಅಥವಾ ನಿಮಗೆ ಏನೋ ಒಂದು ರೀತಿಲಿ ತೊಂದರೆ ಮಾಡೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಸೊ ಹಾಗಾಗಿ ನೀವು ಇನ್ನು ಈ ಸೋಲ್ ಪರ್ಪಸ್ ಅಥವಾ ನಿಮ್ಮ ಜೀವನದಲ್ಲಿ ನೀವೇನೋ ಒಂದು ಕೆಲಸ ಮಾಡಲೇಬೇಕು ಅನ್ನೋದು ಡಿವೈನ್ ನಿರ್ಧಾರ ಆಗಿದೆ. ಆ ನಿರ್ಧಾರ ಇರುವಂಥ ಕಾರಣಕ್ಕೆ ನೀವು ಈ ಕೆಲಸನ ಮಾಡೋವರೆಗೂ ನೀವು ಜೀವಂತವಾಗಿ ಇರ್ತೀರ. ಹಾಗಾಗಿ ನಿಮ್ಗೆ ಯಾರೋ ಏನೋ ಮಾಡ್ತಾರೆ, ಪ್ರಾಣಕ್ಕೆ ತೊಂದರೆ ಮಾಡ್ತಾರೆ ಅಂದರೆ ನೀವು ಹೆದರ್ಕೊಳ್ಬೇಡಿ ಅಥವಾ ಅದನ್ನು ನಂಬಲಿಕ್ಕೂ ಹೋಗಬೇಡಿ. ಯಾಕೆಂದರೆ ಪ್ರಯತ್ನ ಅವ್ರದ್ದಿರ್ಬೋದು, ಆದರೆ ಪ್ರಯತ್ನ ನಿಂದಿರಲಿ ಫಲ ಫಲ ನಂದಿರಲಿ ಅಂತ ಕೃಷ್ಣ ಹೇಳಿರೋ ಹಾಗೆ ನಿಮ್ಮ ಫಲಾಫಲಗಳು ಚೆನ್ನಾಗಿರೋದ್ರಿಂದ, ಶ್ರೀ ಕೃಷ್ಣನ ಅನುಗ್ರಹ ನಿಮ್ಮ ಮೇಲೆ ಸದಾ ಸರ್ವದಾ ಇರೋದ್ರಿಂದ, ಜೊತೆಗೆ ಚಿಕ್ಕಣ್ಣಪ್ಪ ಸ್ವಾಮಿಯ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಸಾಕ್ಷಾತ್ ಚಿಕ್ಕಣ್ಣಪ್ಪನೇ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ಅವರೇ ನಿಮ್ಮ ಜೀವನಕ್ಕೆ ಒಂದಷ್ಟು ಬೆಳಕನ್ನು ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಒಂದಷ್ಟು ಭರವಸೆ ನಿಮಗೋಸ್ಕರ ಕಾಯ್ತಾ ಇದೆ ಅನ್ನುವಂಥದ್ದು ಇದೆ. ಓ, ಯಾರೋ ಒಬ್ಬರು ಇಲ್ಲಿ ನೀವು ಸತ್ತರೆ ನಿಮ್ಮ ಸಮಾಧಿನ ತಾಜ್ ಮಹಲ್ ರೇಂಜಿಗೆ ಕಟ್ಟಬೇಕು ಅಂತ ಕಾಯ್ತಾ ಇದ್ದಾರೆ. ಸೊ ಆ ಭ್ರಮೆಯಲ್ಲಿ ಪಾಪ ಅವ್ರು ಇದ್ದಾರೇನೋ, ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಯೋಚನೆ ಮಾಡಬೇಡಿ. ಅವ್ರಿಗೆ ಅವಕಾಶ ಈ ಜನ್ಮದಲ್ಲಂತೂ ಇರೋ ಹಾಗೆ ನನಗೆ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಅವರು ಸೀಕ್ರೆಟ್ ಅಡ್ಮೈಯರ್ ಇದ್ದಾರೆ. ನಿಮ್ಮ ಬಗ್ಗೆ ಅವರಿಗೆ ಮಾಹಿತಿ ಇದೆ, ಅವ್ರು ಯಾರು ಅನ್ನುವಂಥ ಸಣ್ಣ ಸುಳಿವು ಕೂಡ ನಿಮಗೆ ಇಲ್ಲ. ಬಟ್ ಸ್ಟಿಲ್ ಯಾರು ಸಿಂಗಲ್ ಆಗಿ ಇದ್ದೀರಾ ಮಿಥುನ ರಾಶಿಯವರು, ನಿಮ್ಮ ಜೀವನಕ್ಕೆ ಅವರ ಪಾತ್ರ ತುಂಬ ಇದೆ. ನಿಮ್ಮ ಜೀವನದಲ್ಲಿ ಮ್ಯಾರೇಜ್ ಆಗಬಾರ್ದು ಅಂತ ಪ್ರಯತ್ನ ಪಡ್ತಿರೋದ್ರಲ್ಲಿ ಅವರೇ ಮೊದಲಿಗರು ಇದ್ದಾರೆ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ ನಿಮಗೆ ಎಷ್ಟು ಏಜ್ ಇದೆ ಅಂತ. ಸ್ಟಿಲ್ ಒಂದು 19 to 20 ಇಯರಿಂದ ಅವರು ಪ್ರಯತ್ನನ ಪಡ್ತಾನೆ ಇದ್ದಾರೆ, ನೀವು ಸಿಂಗಲ್ ಆಗಿರಬೇಕು, ಅವರನ್ನೇ ನೀವು ಮದುವೆ ಆಗಬೇಕು ಅಂತ. ಬಟ್ ಅಂಥ ಅವಕಾಶನ ಡಿವೈನ್ ಅವರಿಗೆ ಒದಗಿಸಿ ಕೊಟ್ಟಿದ್ರು ಕೂಡ ಅವರು ಎಲ್ಲೋ ಒಂದು ಕಡೆ ಆ ಒಂದು ಅವಕಾಶನ ಉಪಯೋಗಿಸ್ಕೊಳ್ಳಿಲ್ಲ. ಸೊ ನಿಮ್ಮ ಮ್ಯಾರೇಜನ್ನು ಕ್ಯಾನ್ಸಲ್ ಮಾಡಿ ಅವರು ಬೇರೆ ಮ್ಯಾರೇಜನ್ನು ಆದರೂ ಕೂಡ ನೀವು ಮ್ಯಾರೇಜ್ ಆಗದಿರಾ ನೀವು ಹೀಗೆ ಸಿಗಬೇಕು, ಎನರ್ಜಿ ವೈಸಲ್ಲಿ ನಿಮ್ಮ ಜೊತೆನೇ ಟ್ರ್ಯಾಕ್ ಮಾಡಿಕೊಂಡು ಇದ್ದಾರೆ ಅವರು ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಬೇರೆ ರೀತಿಯ ವಿದ್ಯೆಗಳನ್ನ ಕಲ್ತಿರುವಂಥ ಸಾಧ್ಯತೆಗಳು ಕೂಡ ಇದೆ ಇಲ್ಲಿ. ನಂಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಬಟ್ ಜಾಸ್ತಿ ನಿಮ್ಮ ಸೀಕ್ರೆಟ್ ಅಡ್ಮೈರ್ಸ್ ಎನರ್ಜಿನೇ ಇದೆ. ಸೊ ಈ ವರ್ಷ ಸಾಕಷ್ಟು ಶಾಪಿಂಗ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಏಂಜಲಿಕ್ ಎನರ್ಜಿ ಕೂಡ ಇದೆ. ಯಾರೋ ನಿಮ್ಮನ್ನು ಎಳ್ಕೊಂಡು ಕಿಡ್ನಾಪ್ ಮಾಡುವಂಥ ಪ್ರಯತ್ನನ ಪಡ್ತಾರೆ ಅನ್ನುವಂಥದ್ದು ಇದೆ. ನನಗೆ ಗೊತ್ತಿಲ್ಲ, ಸ್ವಲ್ಪ ಹೆಚ್ಚಿನ ನೆಗೆಟಿವಿಟಿ ಇದೆ. ಕಿಡ್ನಾಪ್ ಮಾಡುವಂಥ ಪ್ರಯತ್ನ, ಆ ಶಬ್ದ ಉಪಯೋಗಿಸ್ಬೇಕೋ ಬೇಡವೋ ಗೊತ್ತಿಲ್ಲ, ಆ ಥರದ್ದೇನೋ ನಡೆಯುತ್ತೆ, ಅಪಹರಣ ಮಾಡುವಂಥದ್ದು. ಬಟ್ ಸ್ಟಿಲ್ ಗಾಡ್ ಗ್ರೇಸ್, ಏನೂ ಆಗೋದಿಲ್ಲ ಆ ಥರ. ಸೊ ಯಾರು ಬಂದಿದ್ರೋ ಅವರೆಲ್ಲರೂ ಜೈಲು ಊಟನ ತಿಂತಾರೆ ಆ ಕ್ಷಣನೇ ಅನ್ನುವಂಥದ್ದು ಇದೆ. ಗೊತ್ತಿಲ್ಲ ಯಾಕೆ ಈ ಮಾಹಿತಿ ಬಂತು ಅಂತ, ಬಟ್ ಆ ಥರ ಇದೆ. ಜಾಬ್ ಬರುವಂಥ ಸಾಧ್ಯತೆ ಇದೆ. ಸ್ವಲ್ಪ ಹೆಚ್ಚಿಗೆ ಅಳ್ತೀರಾ, ಸ್ವಲ್ಪ ಹೆಚ್ಚಿನ ನೆಗೆಟಿವಿಟಿ ಇದೆ. ಸೊ ನೀವು ಅಂದ್ಕೊಂಡಿದ್ಕಿಂತ ನಿಮ್ಮನ್ನು ಅಳಿಸೋರ ಮಾತಿಗೆ ಬೆಲೆ ಕೊಟ್ಟು ನೀವು ದುಃಖಕ್ಕೆ ಈಡಾಗ್ತೀರಾ ಅನ್ನುವಂಥದ್ದು ಇದೆ. ಯಾರನ್ನೋ ಮಿಸ್ ಮಾಡಿಕೊಂಡು ತುಂಬ ಅಳ್ತೀರಾ ಅನ್ನುವಂಥದ್ದು ಇದೆ. ಸೊ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಹೊಸ ಪ್ರೀತಿ ಬರ್ತಾ ಇದೆ. ಎಕ್ಸ್ ಎನರ್ಜಿನ ರಿಮೂವ್ ಮಾಡ್ಕೊಳ್ಳಿ. ಹೊಸ ಪರ್ಸನ್ ಬರ್ತಿದ್ದಾರೆ, ಹೊಸ ಪಾಪು ಬರ್ತಾ ಇದೆ. ಡಿವೈನ್ ಗಿಫ್ಟ್ ಕೂಡ ನಿಮಗೋಸ್ಕರ ಕಾಯ್ತಾ ಇದೆ. ಸೊ ದೊಡ್ಡ ಅಮೌಂಟ್ ಒಂದು ನಿಮ್ಮ ಖಾತೆಗೆ ಜಮಾ ಆಗೋದ್ರಲ್ಲಿ ಇದೆ. ಒಂದು ಲಕ್ಕಿ ಡ್ರಾ ನಿಮಗೆ ಹೊಡೆಯುವಂಥ ಸಾಧ್ಯತೆ ಇದೆ. ಹಿಂದೆ ಏನೋ ಒಂದು ಒಳ್ಳೆ ಕೆಲಸ ಮಾಡಿದ್ರಿ, ಅದು ಅಮೌಂಟ್ ನಿಮ್ಗಿನ್ನ ಬಂದು ತಲುಪಿಲ್ಲ, ಯಾರು ಅದರ ಕೃತಜ್ಞತಾ ರೂಪವಾಗಿ ನಿಮಗೆ ಒಂದಷ್ಟು ಅಮೌಂಟನ್ನು ಕೊಡ್ತಾರೆ ಅನ್ನುವಂಥದ್ದು ಇದೆ. ಸೊ ಒಂದು ಹೊಸ ವಿದ್ಯೆನ ಕಲಿಯೋದ್ರ ಕಡೆ ನಿಮ್ಮ ಗುರಿ ಇದೆ. ಆ ವಿದ್ಯೆನ ಕಲಿತೀರಾ, ಅದರಲ್ಲಿ ಯಶಸ್ಸನ್ನು ಕೂಡ ನೋಡ್ತೀರಾ ಅನ್ನುವಂಥದ್ದು ಇದೆ. ದೈವಾನುಗ್ರಹ ಇರೋದ್ರಿಂದ ನಿಮಗೆ ಗೌರ್ಮೆಂಟ್ ಕೆಲಸ ಕಾರ್ಯಗಳು ತುಂಬ ಸುಲಭವಾಗಿ ಆಗುತ್ತೆ ಅನ್ನುವಂಥದ್ದು ಇದೆ. ದೈವದ ಆಶೀರ್ವಾದದಿಂದ ನಿಮ್ಮ ಈ ಜನ್ಮದಲ್ಲಿ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗತ್ತೆ. ಕೆಲವರಿಗೆ ಸಮಯ ಬಂದಿದೆ ಹೊರಡುವಂಥದ್ದು ಅನ್ನುವಂಥದ್ದು ಕೂಡ ಇದೆ. ಸೊ ಯಾರಿಗೆ ಸಮಯ ಬಂದಿದೆ ಗೊತ್ತಿಲ್ಲ. ಫೈನಾನ್ಷಿಯಲಿ ಯೋಚನೆ ಮಾಡಬೇಡಿ, ದುಡ್ಡು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮೈಂಡ್ ಬಗ್ಗೆ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಮಾತುಗಳನ್ನ ಯಾರೋ ಕದ್ದಾಲಿಸ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಇನ್ಫಾರ್ಮೇಷನ್ ಎಲ್ಲೂ ಲೀಕ್ ಆಗದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಇನ್ಫಾರ್ಮೇಷನ್ ತುಂಬ ಲೀಕ್ ಆಗ್ತಾ ಇದೆ. ನಿಮ್ಮ ಇನ್ಫಾರ್ಮೇಷನ್ ಬೇರೆಯವರು ಕದ್ದಿ ಆಲಿಸ್ತಾ ಇದ್ದಾರೆ ಅಥವಾ ನಿಮ್ಮ ಬಗ್ಗೆ ಅವರು ಮಾಹಿತಿನ ತಿಳ್ಕೊಳ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗ ನೆಕ್ಲೆಸ್ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ. ಯಾರೋ ನಿಮ್ಮ ಕೈಗೆ ಕೈ ಜೋಡಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಗೋ ವೆಡ್ಡಿಂಗ್ ರಿಂಗ್ ಬರುವಂಥದ್ದು ಸಾಧ್ಯತೆ ಇದೆ. ಯಾರಿಗೋ ಇಲ್ಲಿ ಎಂಗೇಜ್ಮೆಂಟ್ ಇಲ್ಲ, ಡೈರೆಕ್ಟಾಗಿ ಮ್ಯಾರೇಜ್ ಸಿಂಪಲ್ಲಾಗಿ ಆಗಿ ಗ್ರ್ಯಾಂಡಾಗಿ ರಿಸೆಪ್ಷನನ್ನು ಇಡ್ತಾರೆ. ಒಂದು ಸಾಂಪ್ರದಾಯಿಕ ಹಳೇ ಕಾಲದ ಮದುವೆ ಥರ ಯಾರೋ ಮದುವೆ ಆಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲಿ ಫೈನಾನ್ಷಿಯಲ್ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡಿದ್ದೀರಾ, ಮ್ಯಾರೇಜ್ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡಿದ್ದೀರಾ, ಮತ್ತು ಬೇಬಿ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡಿದ್ದೀರಾ. ಇದು ಬಿಟ್ಟರೆ ನೀವು ಇನ್ಯಾರಿಗೂ ತಲೆ ಕೆಡಿಸ್ಕೊಂಡಿಲ್ಲ. ಆ ಮೂರು ವಿಚಾರಕ್ಕೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಯಾಕೆಂದರೆ ಅದೊಂದು ನೆಗೆಟಿವ್ ವೈಬ್ ಇರೋದ್ರಿಂದ.
ನೆಗೆಟಿವ್ ವೈಬ್ ಇರೋದ್ರಿಂದ ಆಗಿದೆ. ಸೊ ಅದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಷನ್ ಮಾಡಿದ್ದೇ ಆದರೆ ಒಂದಷ್ಟು ವಿಚಾರಗಳಲ್ಲಿ ಒಂದಷ್ಟು ವ್ಯಕ್ತಿಗಳ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ವಿದೇಶ ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಇವಿಲ್ I protection ಕೂಡ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಚಂದ್ರ ಶಾಂತಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರೋ ಇಬ್ಬರು ಎರಡು ದೇಹ ಒಂದು ಆತ್ಮ ಅಂದ್ಕೊಂಡಿರೋರು ಯಾರ್ದು ಕೆಂಗಣ್ಣಿಗೆ ಗುರಿಯಾಗಿ ಒಂದಷ್ಟು ಸಮಸ್ಯೆಯನ್ನು ಮಾಡ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಹೇಗೆ ಹೇಳೋದು, ಮರ್ಮೇಡ್ ಎನರ್ಜಿ ಮತ್ತು ಯೂನಿಕಾರ್ನ್ ಎನರ್ಜಿ, ಏಂಜಲ್ ಎನರ್ಜಿ ಎಲ್ಲವೂ ಕೂಡ ಇದೆ. ಸೊ ಡಿವೈನ್ ಎರ ನೋಡ್ತೀರಾ ನೀವು, ಅಲ್ಲಿವರೆಗೂ ಇರಬೇಕಲ್ವ ನೀವು ಅನ್ನುವಂಥ ಪ್ರಶ್ನೆ ಕೂಡ ಯಾರ್ದೋ ಇಲ್ಲಿ ಇದೆ. ಸೊ ಎಸ್, ನೋಡಬೇಕು ಅಂದರೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ. ಸೊ ಹಣನ ಜೋಪಾನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ವಂತ ಮನೆ ಖರೀದಿ ಮಾಡ್ತೀರಾ ಇನ್ನು 2 ವರ್ಷಗಳ ಒಳಗೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸೊ 2 ವರ್ಷಗಳ ಒಳಗೆ ಹೊಸ ಮನೆ ಖರೀದಿ ಮಾಡ್ತೀರಾ, ಪಾಪು ಕೂಡ ಬರುತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ 4 ಮಕ್ಕಳು ಒಟ್ಟಿಗೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ಇಲ್ಲಿ ಸರ್ಪ ಮೊಟ್ಟೆ ಇಡೋದನ್ನು ಕೂಡ ನೋಡಿ ಒಂದಷ್ಟು ಗಾಬರಿ ಬೀಳ್ತಾರೆ, ಅಥವಾ ಆ ಥರದ್ದೇನೋ ಒಂದು ದೃಶ್ಯ ನೋಡಿ ಅವರಿಗೆ ಒಂದಷ್ಟು ಭಯ ಆಗುತ್ತೆ ಅನ್ನುವಂಥದ್ದು ಇದೆ. ಸ್ಪಿರಿಟ್ ಬೇಬಿ ನಿಮಗೆ ಮೆಸೇಜಸ್ನ ಕೊಡ್ತಾ ಇರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಲ್ಲಿ ತುಂಬ ಜನ ನಿಮಗೆ ಸಹಾಯ ಮಾಡೋಕ್ಕೆ ಕಾಯ್ತಾ ಇದ್ದಾರೆ, ಹಾಗೆಯೇ ತುಂಬ ಜನ ನಿಮಗೆ ಕಷ್ಟ ಕೊಡಲಿಕ್ಕೂ ಕೂಡ ಕಾಯ್ತಾ ಇದ್ದಾರೆ. ಸೊ ಆ ಕಷ್ಟ ಕೊಡಲಿಕ್ಕೆ ಇರೋರನ್ನ ಯೋಚನೆ ಮಾಡಬೇಡಿ, ಯಾಕೆಂದರೆ ಅದು ಪಾಸ್ಟ್ ಲೈಫ್ ಕರ್ಮ ಇದೆ. It will be must and should ಅದು ರಿಮೂವ್ ಆಗಬೇಕು. ನೀವು ಈ ಲೈಫನ್ನು ಚೂಸ್ ಮಾಡಿರೋದೇ ಭಕ್ತಿ ಮಾರ್ಗದಲ್ಲಿ ನಡೀತೀನಿ ಅಂತ. ಹಾಗಾಗಿ ಈ ಭಕ್ತಿ ಮಾರ್ಗದಲ್ಲಿ ನಡಿಬೇಕಾದ್ರೆ ಯಾವ ಸಮಸ್ಯೆ ಬಂತು, ಯಾಕೆ ಬಂತು ಅನ್ನೋದಕ್ಕಿಂತ ಸೊ ಎಲ್ಲೋ ಒಂದು ಕಡೆ ಆ ಸಮಸ್ಯೆನ ಎದುರಿಸುವಂಥ ಧೈರ್ಯನ ನೀವು ಈ ಜನ್ಮ ತೊಗೊಳ್ಬೇಕಾದ್ರೇ ನೀವು ತೊಗೊಂಬಿಟ್ಟಿರ್ತೀರ. ಸೊ ಹಾಗಾಗಿ ನಿಮಗೆ ಆ ಕ್ಷಮತೆ ಇದೆ. ಸೊ ಯಾರಿಗೆ ಆ ಒಂದು ಸಮಸ್ಯೆನ ಎದುರಿಸುವಂಥ ರೀತಿ ಗೊತ್ತಿರುತ್ತೆ, ಅಥವಾ ಆ ಒಂದು ಸಹನೆ ಇರುತ್ತೆ, ಅಥವಾ ಆ ಒಂದು ಕೇಪಬಿಲಿಟಿ ಇರುತ್ತೆ, ಅಂಥವ್ರಿಗೆ ಮಾತ್ರ ಸಮಸ್ಯೆಗಳು ಬರುವಂಥದ್ದು. ಸೊ ಇದು ನಮ್ಮದೇ ಆಯ್ಕೆ ಆಗಿರೋದ್ರಿಂದ ಇದನ್ನು ನಾವು ಎದುರಿಸಲೇಬೇಕು. ಇದು ಬೇಡ ಅದು ಬೇಕು, ಅದು ಬೇಡ ಇದು ಬೇಕು ಅನ್ನೋದಕ್ಕಾಗೋದಿಲ್ಲ. ಸೊ ಎಲ್ಲೋ ಒಂದು ಕಡೆ ಕೆಲವರು ನಾನು ಈ ಲೈಫನ್ನು ಬರೀ ಖುಷಿಯಾಗಿ ಎಂಜಾಯ್ ಮಾಡೋದಕ್ಕೆ ಮಾತ್ರ ತೊಗೊಂಡಿರ್ತೀನಿ ಅಂತ ಅಂದ್ಕೊಂಡ್ರೆ ಆಪ್ಷನ್ಸ್ ನಮ್ಮದು, ಅವ್ರು ಖುಷಿಯಾಗಿರ್ತಾರೆ.
ಕೆಲವರು ನನ್ನ ಶತ್ರುಗಳನ್ನ ಹುಡುಕಿ ಹುಡುಕಿ ಇಲ್ಲ ಅನ್ಸೋದಕ್ಕೆ ನಾನು ತೊಗೊಂಡಿದ್ದೀನಿ ಅಂದರೆ ಅವರು ಅದೇ ಕೆಲಸದಲ್ಲಿರ್ತಾರೆ. ಸೊ ಕೆಲವರು ಇಲ್ಲ, ನಾನು ಬರೀ ರೊಮ್ಯಾನ್ಸ್ ಮಾಡಲಿಕ್ಕೆ, ಬರೀ ಪ್ರೀತಿ ಮಾಡಲಿಕ್ಕೇ ಈ ಲೈಫ್ನ ಆಯ್ಕೆ ಮಾಡ್ಕೊಳ್ತೀನಿ ಅಂದರೆ ಅಂಥವ್ರು ಬರೀ ರೊಮ್ಯಾನ್ಸ್ ಆ್ಯಂಡ್ ಲವ್ ಲೈಫಲ್ಲೇ ಇರ್ತಾರೆ. ಸೊ ಕೆಲವರು ನಾನು ಆಧ್ಯಾತ್ಮಿಕವಾಗಿ ಸಾಧನೆ ಮಾಡಬೇಕು ಅಂದ್ಕೊಂಡ್ರೆ ಆ ಥರ ಮಾಡ್ತಾರೆ. ಇಲ್ಲ ನಾನು ಬರೀ ಫ್ಯಾಮಿಲಿ ಲೈಫ್ ನೋಡೋದಕ್ಕೆ ಇದು ಮಾಡಿದ್ದೀನಿ ಅಂದರೆ ಆ ಥರ ಇರ್ತಾರೆ. ಕೆಲವರು ಹೀಗೆ ವಿವಿಧತೆಯಲ್ಲಿ ಏಕತೆ ಅನ್ನುವಂಥ ರೀತಿಯಲ್ಲಿ ವಿವಿಧ ಚಾಯ್ಸಲ್ಲಿ ಒಂದು ರಾಶಿ ಇರುತ್ತೆ. ಸೊ ಅಂಥ ರಾಶಿಲಿ ಸದ್ಯಕ್ಕೆ ನಿಮ್ಮ ಗ್ರಹಗತಿಗಳ ಪ್ರಕಾರ ನಿಮಗೆ ತುಂಬ ದುಡ್ಡು ಬರೋದ್ರಲ್ಲಿ ಇದೆ. ಒಂದು ಬಂಪರ್ ಲಾಟ್ರಿ ಅನ್ನೋ ರೀತಿಲಿ ಕುಬೇರನ ಆಶೀರ್ವಾದನೇ ನಿಮ್ಮ ಮೇಲೆ ಇದೆ. ಸಾಧ್ಯ ಆದರೆ ಸಾಮ ಸದಾಶಿವನ ಆಶೀರ್ವಾದನ ಪಡ್ಕೊಳ್ಳಿ, ಮಹಾ ಶಿವನ ಆಶೀರ್ವಾದನ ಪಡ್ಕೊಳ್ಳಿ. ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ. ಖಂಡಿತವಾಗ್ಲೂ ಏನೋ ಒಂದು ವಿನ್ನಿಂಗ್ ಮೂಮೆಂಟನ್ನ ನೋಡ್ತೀರಾ. You are very powerful. Universe ನಿಮಗೊಂದು ಪವರ್ಫುಲ್ ವೆಪನ್ ಕೊಟ್ಟಿದೆ, ಒಂದು ಆಶೀರ್ವಾದನ ಕೊಟ್ಟಿದೆ. ಸೊ ಯೂನಿವರ್ಸಲ್ ಬ್ಲೆಸ್ಸಿಂಗ್ಸ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಯಾವುದೇ ಪ್ರಶ್ನೆನೂ ಪ್ರಶ್ನೆಯಾಗಿ ಇಟ್ಕೊಳ್ಬೇಡಿ. ಎಲ್ಲ ಪ್ರಶ್ನೆಗೂ ಉತ್ತರ ಸಿಕ್ಕಿದೆ. ಸೊ ಉತ್ತರ ಸಿಕ್ಕಿರೋದ್ರಿಂದ ನಿಮ್ಮ ರೆಕ್ಕೆಗಳನ್ನ ವಿಸ್ತಾರ ಮಾಡಿ ಹಾರಾಡುವಂಥ ಪ್ರಯತ್ನಕ್ಕೆ ಕೈ ಹಾಕಿ ಅನ್ನುವಂಥದ್ದು ಇದೆ. ಸೊ ನಿಮಗೆ ದಶಭುಜಗಳ ರಾವಣನ ಕುರಿತು ಒಂದಷ್ಟು ಮಾಹಿತಿ ಏನೋ ಇಂಟ್ರೆಸ್ಟಿಂಗಾಗಿ ಸಿಕ್ಕತ್ತೆ, ಅದ್ರ ಬಗ್ಗೆ ಏನೋ ಒಂದು ಸ್ಟೋರಿ ಬರೀತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಇನ್ನು ಕೆಲವರಿಗೆ ದಶಮಹಾವಿದ್ಯೆಗಳ ಅಧಿದೇವತೆಯಾದ ನವದುರ್ಗೆಯರು ಮತ್ತು ಹೇಗೆ ಹೇಳೋದು ಗೊತ್ತಿಲ್ಲ, ಅವರ ಒಂದಷ್ಟು ಬ್ಲೆಸ್ಸಿಂಗ್ಸ್ ನಿಮಗೆ ಇದೆ ಅನ್ನುವಂಥದ್ದು ಇದೆ. ಕಾಟೇರಮ್ಮನ ಆಶೀರ್ವಾದ ಯಾರು ಪಡ್ಕೊಂಡಿದ್ದೀರಾ, ಹಾಗಾಗಿ ಹೆದರಬೇಡ, ನಾನಿರೋವರೆಗೂ ಯಾರು ನಿನ್ನನ್ನು ಮುಟ್ಟೋದಕ್ಕೂ ಆಗೋದಿಲ್ಲ. ನೋಡಲಿ, ಈಗಾಗಲೇ ನಿನಗೆ ತೋರಿಸಿದ್ದೀನಿ ಒಮ್ಮೆ ನಾನು ಯಾರು ಅಂತ, ಇನ್ನೊಂದು ಸತಿ ನಾನು ತೋರಿಸೋ ಅಷ್ಟರಲ್ಲಿ ನೀನು ಸಾಕಷ್ಟು ಏಳಿಗೆಯನ್ನು ಪಡೆದಿರ್ತೀಯ ಮಗು, ಯಾಕೆ ಭಯ ಬೀಳ್ತೀಯ ಅಂತ ಅಮ್ಮ ಹೇಳ್ತಿದ್ದಾಳೆ. ಸೊ ಅಂಗಾಳ ಪರಮೇಶ್ವರಿಯ ಆಶೀರ್ವಾದ ಖಂಡಿತವಾಗ್ಲೂ ನಿಮ್ಮ ಮೇಲೆ ಇದೆ. ದುರ್ಗಾ ಪರಮೇಶ್ವರಿಯ ಆಶೀರ್ವಾದ, ಶ್ರೀ ಗಣೇಶನ ಆಶೀರ್ವಾದ, ದೈವದ ಆಶೀರ್ವಾದ, 333 ಕೋಟಿ ದೇವರು ಕೂಡ ನಿಮ್ಮ ಪರವಾಗೇ ಇದೆ. ಬರೀ ದೇವರಷ್ಟೇ ಅಲ್ಲ, ಎಲ್ಲವೂ ಕೂಡ ನಿಮ್ಮ ಪರವಾಗೇ ಇದೆ. ಸೊ ಎಲ್ಲವೂ ಕೂಡ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಅನುಕೂಲನ ನಿಮ್ಮ ಜೀವನಕ್ಕೆ ತೊಗೊಂಬರ್ಬೇಕು ಅನ್ನುವಂಥದ್ದು ಇದೆ. ಸೊ ಜೀಸಸ್ ಆಶೀರ್ವಾದ ಕೂಡ ಇದೆ. ನನಗೆ ಗೊತ್ತಿಲ್ಲ ಇದು ಬಾಬಾ ಅಂತ ಹೇಳಬೇಕಾ ಅಥವಾ ಒಂದು ಸೊ ಇದು ಈ ಸಾರಿ ಇದು ಈ ಒಂದು ಸೋಲ್ ಪರ್ಪಸ್ಸನ್ನು ಮರಿಬೇಡಿ. ನೀವು ಬಂದಿರೋದು ಒಂದು ಸೋಲ್ ಪರ್ಪಸ್. ನೀವು ಏಂಜಲಿಕ್ ವರ್ಲ್ಡಿಗೆ ಹೋಗ್ತೀರಾ ಅಥವಾ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ. ಸೊ ನೀವು ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗಬೇಕಾದವರು, ಆಶೀರ್ವಾದ ತೊಗೊಬೇಕಾದವರು. ತಗೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಸೊ ಏನೂ ಚಿಂತೆ ಮಾಡಬೇಡಿ, ಚೆನ್ನಾಗಿ ಹೋಗುತ್ತೆ ಈ ತಿಂಗಳು. ಫೈನಾನ್ಷಿಯಲಿ ಕೂಡ ಸಕ್ಸಸ್ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಈ ಒಂದು ರಕ್ಷಾಕೋಟೆ ಒಳಗೆ ನೀವು ಚೆನ್ನಾಗಿದ್ದೀರಾ. ನಿಮ್ಮನ್ನು ಬರಬೇಕು, ಮುಟ್ಟಬೇಕು ಅಂದರೆ ಫಸ್ಟು ಈ ವ್ಯಕ್ತಿನ, ಈ ಒಂದು ಡಿವೈನ್ ಪವರನ್ನು ಅವರು ಟಚ್ ಮಾಡಬೇಕು. ನಿಮಗಿಂತ ಮುಂಚೆ ಇವರನ್ನು ದಾಟಿ ಅವರು ನಿಮ್ಮವರೆಗೂ ಬರಬೇಕು. ಸೊ ಅಷ್ಟೊಂದು ತಾಕತ್ತು ಅವರಿಗಿಲ್ಲ. ಸೊ ಹಾಗಾಗಿ ಶತ್ರು ಭಯನ ಬಿಟ್ಟು ಹಾಕ್ಬಿಟ್ಟು ನಿಮ್ಮ ಒಂದು ಇಷ್ಟ ದೇವತೆ ಅಥವಾ ನಿಮ್ಮ ಆರಾಧ್ಯ ದೇವತೆ, ನಿಮ್ಮ ಕುಲ ದೇವತೆಯ ಆಶೀರ್ವಾದನ ಪಡ್ಕೊಳ್ಳಿ. ವಾಗ್ದೇವಿಯ ಆಶೀರ್ವಾದ ಇಲ್ಲಿ ತುಂಬ ಚೆನ್ನಾಗಿದೆ. ನನ್ನ ಈ ಪೂರ್ಣ ರೀಡಿಂಗನ್ನು ಶಿವನಿಗೆ ಮತ್ತು ಗಣೇಶನಿಗೆ, ಚಾಮುಂಡೇಶ್ವರಿಗೆ ಮತ್ತು ಕಾಟೇರಮ್ಮನಿಗೆ ಮತ್ತು ವಾಗ್ದೇವಿಗೆ ನಾನು ಸಮರ್ಪಣೆನ ಮಾಡ್ತೀನಿ. ವಾಗ್ದೇವಿ ನಗ್ತಾ ಇರೋ ಹಾಗೆ ನನಗೆ ಅನ್ನಿಸ್ತಾ ಇದೆ. ಶಾರದೆ ದಯ ತೋರಿದೆ ನಿನ್ನ ಕರುಣೆಯ ಕಡಲಲ್ಲಿ ನಾ ಮುತ್ತಾದೆ ಅಂತ ಯಾರೋ ಹಾಡು ಕೇಳ್ತಿದ್ದೀರಾ. ಈ ಹಾಡು ಕೇಳ್ತಿದ್ದೀರಾ ಅಂದರೆ ಈ ರೀಡಿಂಗ್ ನಿಮಗಾಗಿನೇ. ಸೊ ಜಾಸ್ತಿ ಮಾತಾಡಿದರೆ ಕ್ಷಮಿಸಿ, ಕಡಿಮೆ ಮಾತಾಡಿದರೆ it's okay ಅಂತ ಬಿಟ್ಟಾಕಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ಒಂಟಿ ಅಂತ ಚಿಂತೆ ಮಾಡಬೇಡಿ, ಇಡೀ ಜಗತ್ತೇ ನಿಮ್ಮ ಜೊತೆಗೆ ಇದೆ. ನೀವು ಇಡೋ ಹೆಜ್ಜೆ ಮೇಲೆ ಕ್ಲಾರಿಟಿ ಇರಲಿ ಅನ್ನುವಂಥ ಸಂದೇಶ ಇಲ್ಲಿದೆ.